ಫ್ರೆಂಡ್ಸ್, 16 ಇಂಚಿಗೆ ಮೈನಸ್ ಮಾಡಿಕೊಂಡು 8 ಆಯಿತು. 8 ಮೈನಸ್ ಮಾಡಿಕೊಂಡು ಅದರಲ್ಲಿ ಹಾಫ್ ಇಂಚ್ ಮೈನಸ್ ಮಾಡಿಕೊಂಡು 7.5 ಆಯಿತು. 7.5ರಲ್ಲಿ ಮೈನಸ್ ಮಾಡ್ಕೋಬೇಕು. ನಾವು 10 ಇಂಚು ಡೀಪ್ ಇದ್ದಾಗ 1 ಇಂಚ್ಗೆ ಕ್ವಾರ್ಟರ್ ಇಂಚ್ ಹಂಗೆ ನಾವು ಈ ಕಡೆಯಿಂದ ಈ ಕಡೆ ಶೇಪ್ ಬರಬೇಕು. ನೋಡಿ ಫ್ರೆಂಡ್ಸ್, ಹೇಳ್ತಾ ಇದ್ದೀನಿ, ಡೀಪ್ ನೆಕ್ನ ನೀಟಾಗಿ ನೋಡ್ಕೊಂಡು ಮಾಡಿ. ನೋಡಿ, ನಂದು ಕ್ವಾರ್ಟರ್ ಇಂಚ್ ಮೈನಸ್ ಮಾಡಬೇಕು 10 ಇಂಚಿಗೆ ಅಂದರೆ ನಾನು 2.5ನ ಮೈನಸ್ ಮಾಡಿದೆ. ಈ ಕಡೆಯಿಂದ 2.5 ಮೈನಸ್ ಮಾಡಿರಿ 10 ಇಂಚು ಡೀಪಿಗೆ. 8 ಇಂಚು ಡೀಪಿಗೆ 8 ಇಂಚ್ 2ನ ಮೈನಸ್ ಮಾಡಿ, 6 ಇಂಚು ಡೀಪಿಗೆ 1.5ನ ಮೈನಸ್ ಮಾಡಿ, 4 ಇಂಚು ಡೀಪಿಗೆ 1 ಇಂಚ್ನ ಮೈನಸ್ ಮಾಡಿ. ಅದೇ ಥರ 10 ಇಂಚು ಡೀಪಿಗೆ 2.5ನ ಮೈನಸ್ ಮಾಡಿ. 2.5, 7.5ಲಿ 2.5 ಮೈನಸ್ ಆದಾಗ ಇದು 5 ಇಂಚ್ ಆಯಿತು. 5 ಇಂಚಲ್ಲಿ ಕೊರಳು ನಿಮಗೆ ಎಷ್ಟು ಬೇಕು ಭುಜ ಶೋಲ್ಡರ್ನ ಒಬ್ಬೊಬ್ರು ಕಮ್ಮಿ ಇಕ್ಕೊಂತಾರೆ, ಒಬ್ಬೊಬ್ರು ಜಾಸ್ತಿ ಇಕ್ಕೊಂತಾರೆ. ಆದರೆ ನಾನು ಇಕ್ಕೊಳೋದು 3 ಫ್ರೆಂಡ್ಸ್. ಆದ್ದರಿಂದ ನಾನು 3 ಇಡ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ಅಷ್ಟಿಡಿ. ಇದರಲ್ಲಿ ಶೋಲ್ಡರ್ನಾರು ನೀವು 3, 2.5 ಆಯಿತಾ, ಇದು 2.75, 2.5 ಇದ್ದಾಗ ನಿಮಗೆ ಎಷ್ಟೆಷ್ಟು ಬೇಕು ಅವ್ರವ್ರದ್ದು ಇರುತ್ತಲ್ಲ ಅಳತೆ ಬ್ಲೌಸಲ್ಲಿ ಶೋಲ್ಡರ್ ಎಷ್ಟಿದೆ ಅಷ್ಟು ಇಲ್ಲಿಡಿ ಆಯಿತಾ. ಈಗ ನಾನು 3 ಇಟ್ಟೆ. ಈ ಕಡೆ ನನಗೆ ಎಷ್ಟು ಉಳೀತು? 2 ಉಳೀತು. ಓಕೆ, ನೆಕ್ಸ್ಟ್ 16 ಇಂಚು ಕಂಕ್ಳು ಇರೋದ್ರಿಂದ ನಾನು 5.5ನ ಇಳಿಸ್ಕೊತೀನಿ. ಎಷ್ಟು ಇಳಿಸ್ಕೊತೀನಿ? 5.5ನ ಇಳಿಸ್ಕೊತೀನಿ. ಮ್ಯಾಕ್ಸಿಮಮ್ ನೀವು ಯಾವಾಗಲೂ ಎಲ್ಲದಕ್ಕೂ 5.5 ಇಳಿಸ್ಕೊಳ್ಳಿ. ಆಮೇಲೆ ನೋಡೋದನ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ಫಿಕ್ಸ್ 5.5 ಇಳಿಸ್ಕೊಂಡ್ರಿ, ಆಮೇಲೆ ಬೇಕಾದ್ರೆ ಕೆಳಗೂ ಇಳಿಸ್ಕೊಬೋದು. ಈಗ ನಮ್ಮದು ಫಿನಿಶಿಂಗ್ ಎಷ್ಟಕ್ಕೆ ಬರಬೇಕು? ಫಿನಿಶಿಂಗು ನಮ್ಮದು 8ಕ್ಕೆ ಬರಬೇಕು. 8ಕ್ಕೆ ಫಿನಿಶಿಂಗ್ ಬರಬೇಕು ಅಂದರೆ ನಮ್ಮ ಸುತ್ತಳತೆ ಬಂದ್ಬಿಟ್ಟು 10. 10ಗೆ ನಾವು ಮಾರ್ಕ್ ಮಾಡಿದ್ದೀವಲ್ವ ಇಲ್ಲಿ, ಈ 10ನ ನಾವು ಇಲ್ಲಿಗೆ ಇಟ್ಕೋಬೇಕು. ಇಟ್ಕೊಂಡು ಕರು ಸ್ಕೇಲಲ್ಲಿ ಶೇಪ್ ಕೊಡ್ತೀವಲ್ವಾ, ನೋಡಿ ಕರು ಸ್ಕೇಲಲ್ಲಿ ಶೇಪ್ ಯಾವ ಥರ ಈ ಥರ ಶೇಪ್ ಕೊಡ್ತೀರಲ್ವಾ ಕರ್ವಲ್ಲಿ ನಾವು ಈ ಥರ ಶೇಪ್ ಕೊಟ್ಟಾಗ ಈ ಟೇಪಿಂದ ನೀವು ಅಳತೆ ಮಾಡ್ಕೋಬೇಕು. ಇವ್ರು ನಮ್ಮದು ಫಿನಿಶಿಂಗ್ 16 ಕಂಕ್ಳಿದೆ ಅಂದರೆ ಇಲ್ಲಿಂದ ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಸ್ಟಾರ್ಟ್ ಮಾಡ್ಕೊಂಡಾಗ ಈ ಥರ ಇಲ್ಲ ಅರ್ಧ ಇಂಚು ಮೈನಸ್ಸು ಹಿಂಗೆ ಇಟ್ಕೊತ ಬರಬೇಕು. ಕರೆಕ್ಟಾಗಿ 8.5 ಇಲ್ಲಿ ಬರಬೇಕು ನಮಗೆ, 8.5 ಬರಬೇಕು. ನೋಡಿ ಫ್ರೆಂಡ್ಸ್, ನಾನು ಕರೆಕ್ಟಾಗಿ 8.5 ಬಂದಿದೆ. ಇಲ್ಲಿ ಹಿಡಿತೀವಲ್ಲ, ಬ್ಯಾಕಲ್ಲಿ ಹಿಡಿಯಲ್ಲ, ಫ್ರಂಟಲ್ಲಿ ಮಾತ್ರ ಹಿಡಿಯೋದು. ಹಂಗಾಗಿ ಯಾವತ್ತೂ ಅಷ್ಟೇ ಇದನ್ನು ನೀವು ಅಳತೆ ಮಾಡ್ಕೋಬೇಕು. ಅಳತೆ ಮಾಡ್ಕೊಂಡಾಗಲೇ ಅದು ನೀಟಾಗಿ ಬರೋದು. ಓಕೆ, ಈ ಥರನೇ ಅಕಸ್ಮಾತ್ ಹಿಡಿದು ಜಾಸ್ತಿ ಬಂತು, ಈ ಥರ ಸುಮ್ಮನೆ 9.5 ಬಂತು, ಆವಾಗ ನೀವೇನು ಮಾಡಬೇಕು, ಮೇಲಕ್ಕೆ ಹೋಗಬೇಕು. ಕಮ್ಮಿ ಬಂತು ಆವಾಗ ಕೆಳಕ್ಕೆ ಬರಬೇಕು, ಆ ಥರ. ನೆಕ್ಸ್ಟ್ ಈಗ ಕೊರಳು ಬಂದ್ಬಿಟ್ಟು 2 ಇಂಚಿಗೆ ನಂದು ಉಳಿದಿರೋದು. ಕೊರಳನ್ನ 2 ಇಂಚ್ ಇಟ್ಕೋಬೇಕು. ನೆಕ್ಸ್ಟ್ ನಂದು 10 ಇಂಚಲ್ವ, 10 ಇಂಚಿಗೆ ಕಡೆಗೆ ಕರೆಕ್ಟಾಗಿ ಮಾರ್ಕ್ ಹಾಕ್ಕೊಂಡು ಎಲ್ ಸ್ಕೇಲ್ನ ಯೂಸ್ ಮಾಡಿ.
ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಬೇಕಾದ್ರೆ ನಿಮ್ಗೆ ಎಷ್ಟು ಬೇಕಾದ್ರೂ ಡೀಪ್ ಕೊಡ್ಕೋಬೋದು. ಈಗ 2 ಇಂಚಿದೆ, 2.5 ಕೊಡ್ತೀನಿ ನಾನು. ಒಬ್ಬೊಬ್ಬರು 3 ಕೊಡ್ತಾರೆ, ನಾನು ಕಮ್ಮಿ ಡೀಪ್ ಇಡೋದು ನಾನು 2.5 ಕೊಡ್ತೀನಿ ಅಷ್ಟೆ. ಕರ್ವ್ ಸ್ಕೇಲ್ನ ತಗೊಳ್ಳಿ, ರೌಂಡನ್ನ ಹಾಕಿ. ಭಾಳ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಇದರಲ್ಲಿ ರೌಂಡು. ನೀವು ಇದರಲ್ಲೇ ರೌಂಡ್ ಹಾಕಿ. ಓಕೆ, ಈಗ ಸಿಮ್ಮಿಂಗ್ ಆಲ್ ಲೈನ್ ಇದು. ನೆಕ್ಸ್ಟ್ ನೀವು ಯಾವತ್ತೂ ಅಷ್ಟೇ ಮಾರ್ಜಿನು ಇದು ಸೆಂಟರ್, ಈ ಶೋಲ್ಡರ್ ಸೆಂಟರ್ಗೆ ನೀವಿಲ್ಲಿ ಡಾಟ್ ಹಿಡಿಬೇಕು. ಶೋಲ್ಡರ್ ಸೆಂಟರ್ಗೆ ಡಾಟ್ ಹಿಡಿಬೇಕು. ಡಾಟ್ಗೆ ಅಂತ ಏನು ಎಕ್ಸ್ಟ್ರಾ ಬಿಡಿಸ್ಕೊಳೋದು ಬೇಡ. ನಾನು ಡಾಟ್ನ ಹಿಡಿಯೋದು 4.5 ಇಂಚುದ್ದ ಅಷ್ಟೇ, ಅದ್ರ ಮೇಲೆ ಹಿಡಿಬೇಡ್ರಿ. ಯಾವತ್ತು ಡಾಟು ಒಂದು ಕ್ವಾರ್ಟರ್ ಇಂಚು ಹಿಡೀರಿ, ಅರ್ಧ ಇಂಚೆಲ್ಲ ಹಿಡಿಯೋಕೆ ಹೋಗ್ಬೇಡಿ. ನೀವಿಲ್ಲಿ ಕ್ವಾರ್ಟರ್ ಇಂಚ್ ಹಿಡಿದಾಗ ಈ ಥರ ಇರುತ್ತೆ, ಅರ್ಧ ಇಂಚ್ ಇದ್ದಾಗ ಭುಜ ಜಾರೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಕ್ವಾರ್ಟರ್ ಇಂಚ್ ಮಾತ್ರ ಡಾಟ್ ಹಿಡಿಬೇಕು. ಈಗ ಬ್ಯಾಕ್ನ ಕಟ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಕ್ಲೀನಾಗಿ ನೋಡ್ಕೊಳ್ಳಿ, ಗೊತ್ತಾಗಿಲ್ವಾ ಕಮೆಂಟ್ ಮಾಡಿ. ಇನ್ನು ಯಾವುದೇ ಸೈಜ್ಗಾಗಲಿ ನಾನು ತೋರಿಸ್ಕೊಡ್ತೀನಿ. ಯಾವ ಸೈಜಾದರೂ ನನಗೆ ಹಾಕಿ, ನೀವು ಕಮೆಂಟಲ್ಲಿ ಹಾಕಿ, ನಾನು ಹೇಳ್ಕೊಡ್ತೀನಿ. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಿಮಗೆ 36 ಆಗಲಿ, 32 ಆಗಲಿ, 38 ಆಗಲಿ, 42 ಆಗಲಿ, 45 ಆಗಲಿ, ಎನಿ ಒನ್ ಸೈಜ್ ಫ್ರೆಂಡ್ಸ್, ನಾನು ನಿಮಗೆ ಕಟಿಂಗ್ ಹೇಳ್ಕೊಡ್ತೀನಿ. ದಯವಿಟ್ಟು ಕಮೆಂಟ್ ಮಾಡಿ, ಬೆಂಬಲಿಸಿ. ಏನೇ ಡೌಟ್ ಇದ್ದರೂ ನಾನು ಕ್ಲಿಯರ್ ಮಾಡ್ತೀನಿ. ಇದು ಬ್ಯಾಕ್ ಕಟಿಂಗ್ ನೋಡಿ. ನಮಗೆ ಫಿನಿಶಿಂಗಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ನೆಕ್ಸ್ಟ್ ಹೇಳ್ತೀನಿ ಕೇಳಿ. ಒಬ್ಬೊಬ್ರು ಹೇಳ್ತಾರಲ್ವಾ, ಇಲ್ಲಿ ನಮಗೆ ಸ್ಲೀವು ಇಲ್ಲಿ ಗುಬ್ಬಿ ಬರುತ್ತೆ, ಇಲ್ಲಿ ಹುಬ್ಬುತ್ತೆ, ಇಲ್ಲಿ ಏನೇನೋ ಆಗುತ್ತೆ. ಅದಕ್ಕೇ ನೀವು ಮಾರ್ಜಿನಲ್ಲಿ ಹಾಫ್ ಇಂಚ್ನ, ಮಾರ್ಜಿನಲ್ಲಿ ಅಷ್ಟೇ ಹಾಫ್ ಇಂಚ್ನ ಈ ಥರ ತೆಗೀರಿ, ಈ ನ್ಯಾಚ್ ಕರೆಕ್ಟಾಗಿ. ಆವಾಗ ಇಲ್ಲಿ ಉಬ್ಬೋದು ಏನೂ ಆಗಲ್ಲ, ಕ್ಲಿಯರಾಗಿ ಬರುತ್ತೆ ನಿಮಗೆ. ಓಕೆ ಫ್ರೆಂಡ್ಸ್, ಫ್ರಂಟ್ ಆಯಿತು. ರೌಂಡ್ ಶೇಪ್ ನೋಡ್ತೀರಾ ಫ್ರಂಟಲ್ಲಿ? ನೋಡಿ. ನೆಕ್ಸ್ಟ್ ಬಂದ್ಬಿಟ್ಟು ಈಗ ನಾವು ಬ್ಯಾಕ್ ಆಯಿತು, ಫ್ರಂಟ್ ಕಟಿಂಗ್ ಮಾಡ್ತೀನಿ.